ಟ್ರಂಪ್ ಸುಂಕ ಭಾರತೀಯ ಮಾರುಕಟ್ಟೆಗಳನ್ನ ನಾಶಪಡಿಸ್ತಾ ಇದೆ ಅನ್ನೋದಾದ್ರೆ ಮೋದಿ ಮತ್ತೆ ಟ್ರಂಪ್ ಮಿತ್ರತ್ವದ ಕಥೆ ಏನಾಯ್ತು? ಕೋಟಿಗಟ್ಟಲೆ ಖರ್ಚು ಮಾಡಿ ಸ್ನೇಹದ ಆಡಂಬರ ತೋರಿಸಲಾಗ್ತಾ ಇದ್ರು, ಈಗ ಲಕ್ಷಾಂತರ ಭಾರತೀಯ ಉದ್ಯೋಗಗಳು ಯಾಕೆ ಅಪಾಯಕ್ಕೀಡಾಗಿವೆ? ಮೋದಿ ಟ್ರಂಪ್ ಸ್ನೇಹ ಭಾರತದ ಆರ್ಥಿಕತೆಯನ್ನ ರಕ್ಷಿಸೋ ಬದಲು ದೊಡ್ಡ ನಷ್ಟ ತಂದಿಟ್ಟ ಬರೀ ಶೋಕಿ ಆಯ್ತಾ? ಈ ಸುಂಕಗಳಿಂದಾಗಿ ಭಾರತದ ರಫ್ತು ಕುಸಿದು ನಿರುದ್ಯೋಗ ಹೆಚ್ಚಾದ್ರೆ ಯಾರು ಹೊಣೆ ಹೊರ್ತಾರೆ? ಸರ್ಕಾರ ಸ್ವದೇಶಿ ಅಂತ ಹೇಳ್ತಾ ಇರುವಾಗ ದೇಶದ ಜನಸಾಮಾನ್ಯರು ನಷ್ಟವನ್ನು ಅನುಭವಿಸ್ಬೇಕಾ? ಸ್ವದೇಶಿ ಅನ್ನುವಂತಹ ಬೋರ್ಡ್ ಅನ್ನ ಹಾಕೊಂಡು ಕೂತ್ಕೊಂಡ್ಬಿಟ್ರೆ ಅದು ಅಂತಾರಾಷ್ಟ್ರೀಯ ವ್ಯಾಪಾರ ಯುದ್ಧಕ್ಕೆ ಉತ್ತರ ಆದೀತ? ಮೋದಿ ಮೋಡಿ ಅಂತ ಇಲ್ಲಿನ ಮಡಿಲ ಮೀಡಿಯಾಗಳು ಪ್ರಚಾರ ಮಾಡಿ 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 ಕೊನೆಗೆ ಟ್ರಂಪ್ ಕೈಯಲ್ಲಿ ಭಾರಿ ಸುಂಕವನ್ನ ಹಾಕಿಸ್ಕೊಂಡಿರುವಾಗ ಎದ್ದಿರುವಂತಹ ಈ ಗಂಭೀರ ಪ್ರಶ್ನೆಗಳನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ VarthaBharati ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವು ವಿಷಯಕ್ಕೆ ಬರೋಣ. ಈಗ ಟ್ರಂಪ್ ಇಪ್ಪತ್ತೈದು ಪರ್ಸೆಂಟ್ ಹೆಚ್ಚುವರಿ ಸುಂಕವನ್ನ ಪ್ರಕಟಿಸಿದ್ದಾರೆ. ಆಗಸ್ಟ್ ಇಪ್ಪತ್ತೇಳರಿಂದಾನೇ ಇದು ಜಾರಿಗೆ ಬಂದಿದೆ. ಇದಕ್ಕೂ ಮೊದಲು ಅಂದ್ರೆ ಆಗಸ್ಟ್ ಏಳರಂದು ಇಪ್ಪತ್ತೈದು ಪರ್ಸೆಂಟ್ ಸುಂಕವನ್ನ ವಿಧಿಸಲಾಗಿತ್ತು. ಈ ಬಾರಿ ದಂಡವನ್ನ ಘೋಷಿಸಲಾಗಿದೆ. ರಷ್ಯಾದಿಂದ ತೈಲವನ್ನ ಆಮದು ಮಾಡಿಕೊಂಡಿದ್ದಕ್ಕಾಗಿ ಟ್ರಂಪ್ ಭಾರತಕ್ಕೆ ದಂಡ ವಿಧಿಸಿದ್ದಾರೆ. ಮತ್ತೆ ಅವ್ರ ಸ್ನೇಹಿತ ಪ್ರಧಾನಿ ಮೋದಿ ಅವರು ಇನ್ನೂ ಈ ವಿಷಯದ ಬಗ್ಗೆ ಏನನ್ನೂ ಹೇಳ್ತಾ ಇಲ್ಲ. ಇಪ್ಪತ್ತೈದು ಪರ್ಸೆಂಟ್ ಹೆಚ್ಚುವರಿ ಸುಂಕವನ್ನ ಹೇಗೆ ಎದುರಿಸಲಾಗತ್ತೆ ಅನ್ನೋದ್ರ ಬಗ್ಗೆ ಭಾರತದಿಂದ ಯಾವುದೇ ಹೇಳಿಕೆನೂ ಬಂದಿಲ್ಲ. ಇಪ್ಪತ್ನಾಲ್ಕು ಗಂಟೆಗಳ ಒಳಗೆ ಪಾಕ್ ಜೊತೆಗೆ ಯುದ್ಧವನ್ನ ನಿಲ್ಲಿಸುವಂತೆ ಬೆದರಿಕೆಯನ್ನ ಹಾಕಲಾಯಿತು. ಮತ್ತೆ ಪ್ರಧಾನಿ ಮೋದಿ ಅವರು ಐದು ಗಂಟೆ ಒಳಗೆ ಯುದ್ಧವನ್ನ ನಿಲ್ಲಿಸಿದ್ರು ಅಂತ ಟ್ರಂಪ್ ಹೊಸದಾಗಿ ಹೇಳಿದ್ದಾರೆ.
And I'm talking to uh, a very terrific man, Modi of India. And I say, what's going on with you in Pakistan? Then I'm talking to Pakistan on trade. I said, what's going on with you in India? And the hatred was tremendous. Now, this has been going on for a hell of a long time, like uh, with sometimes with different names for hundreds of years. But uh, I said, what's going on? I said, I don't want to make a trade deal. No, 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 we want to make trade deal. I said, no, no, I don't want to make a trade deal with you. You're going to have a nuclear war. You guys are going to end up in a nuclear war. And that was very important to them. I said, call me back tomorrow, but we're not going to do any deals with you, or we're going to put tariffs on you that are so high. You were there, Howard, right? Yep. You're going to put tariffs on you that was so high, I don't give a damn. Your head's going to spin. I could, <laughs> you're not going to end up in a war. Within about Five hours, it was done. It was done. Now, maybe it starts again. I don't know. I don't think so, but I'll stop it.
Trump ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಭಾರತ ಹೇಳಬೇಕಾಗಿತ್ತು. ಪುರಾವೆಯನ್ನ ತೋರಿಸುವಂತೆ ಟ್ರಂಪ್ಗೆ ಸವಾಲನ್ನಾದ್ರೂ ಹಾಕಬಹುದಾಗಿತ್ತು. ಬಿಹಾರದಲ್ಲಿ ಈ ವಿಷಯವನ್ನ ರಾಹುಲ್ ಗಾಂಧಿ ಅವರು ಪ್ರಸ್ತಾಪ ಮಾಡಿದ್ದಾರೆ. ಮಾಧ್ಯಮಗಳು ಏನನ್ನೂ ಹೇಳೋದಿಲ್ಲ, ಮಾಧ್ಯಮ ನರೇಂದ್ರ ಮೋದಿ ಅವರಿಗೆ ಸೇರಿದೆ, ಮಾಧ್ಯಮ ಅಂಬಾನಿ ಅದಾನಿ ಅವರಿಗೆ ಸೇರಿದೆ, ಹಾಗೆ ಮಾಧ್ಯಮ ನಮ್ಮದಲ್ಲ, ಅದು ಬುಡಕಟ್ಟು ಜನಾಂಗದವರು, ದಲಿತರು, ಹಿಂದುಳಿದ ವರ್ಗಗಳು, ಇ ಬಿ ಸಿಗಳದ್ದಲ್ಲ ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ.
ट्रंप ने आज कहा, सुनिए, ट्रंप ने आज कहा कि जब हिंदुस्तान पाकिस्तान का युद्ध हो रहा था, मैंने फोन उठाया और नरेंद्र मोदी से कहा कि सुन, ये जो तू कर रहा है इसको चौबीस घंटे के अंदर बंद कर। और नरेंद्र मोदी ने चौबीस घंटे में नहीं, पांच घंटे में सारा का सारा रोक दिया। मीडिया नहीं किया कि भाइयों बहनों, मीडिया नरेंद्र मोदी की है, मीडिया अंबानी की है, मीडिया अदानी की है, मीडिया हमारी नहीं है, तेजस्वी की नहीं है, स्टालिन जी की नहीं है, आदिवासियों की, दलितों की, पिछड़ों की, ई बी सी की नहीं है।
ಈ ದೇಶದಿಂದ ಏನನ್ನ ಮರೆ ಮಾಡ್ಲಾಗ್ತಾ ಇದೆ ಅನ್ನೋದು ನಮಗೆ ಮತ್ತು ನಿಮಗೆ ಗೊತ್ತಾಗೋದಿಲ್ಲ. ಆದ್ರೆ ಅದನ್ನ ಮರೆ ಮಾಡೋದಕ್ಕೆ ಲಕ್ಷಾಂತರ ಪ್ರಯತ್ನಗಳ ನಂತರ ಕೂಡ ಭಾರತ ಮತ್ತೆ ಅಮೆರಿಕದ ನಡುವಿನ ಸಂಬಂಧಗಳು ಹಳಸಿರೋದು ಗೊತ್ತಾಗ್ತಾ ಇದೆ. ಹಾಗಾದ್ರೆ ಇದನ್ನ ಸರಿಪಡಿಸೋದಿಕ್ಕೆ ದಾರಿ ಏನಿರಬಹುದು? ಟ್ರಂಪ್ ಅವರೊಂದಿಗೆ ನೇರವಾಗಿ ಮಾತನಾಡಬೇಕಾಗತ್ತೆ. ಅದು ಬಿಟ್ಟುಬಿಟ್ಟು ಗುಜರಾತ್ಗೆ ಹೋಗಿ ಸ್ವದೇಶಿ ಕುರಿತು ಭಾಷಣ ಮಾಡಿದ್ರೆ ಸಮಸ್ಯೆ ಬಗೆಹರಿದು ಬಿಡುತ್ತಾ? ಟ್ರಂಪ್ ಸುಂಕಗಳು ಜವಳಿ ಆಭರಣಗಳಿಂದ ಹಿಡಿದು ಸೀ ಫುಡ್ ವರೆಗೆ ಎಲ್ಲಾ ಉದ್ಯಮಗಳಲ್ಲಿ ಲಕ್ಷಾಂತರ ಜನರನ್ನ ನಿರುದ್ಯೋಗಿಗಳನ್ನಾಗಿ ಮಾಡುತ್ತೆ. ಟ್ರಂಪ್ ಸುಂಕಗಳು ಭಾರತದ ಕೈಗಾರಿಕೆಗಳನ್ನ ನಾಶ ಮಾಡುತ್ತವೆ ಮತ್ತೆ ಲಕ್ಷಾಂತರ ಜನರ ಜೀವನೋಪಾಯಕ್ಕೆ ಅಪಾಯ ಉಂಟಾಗಬಹುದು ಅಂತ ವಾಣಿಜ್ಯ ಮತ್ತೆ ಕೈಗಾರಿಕಾ ಮಂಡಳಿ ಪ್ರಧಾನಿ ಮೋದಿ ಅವರಿಗೆ ಪತ್ರ ಬರೆದಿದೆ. ಜವಳಿ, ಚರ್ಮೋದ್ಯಮ, ರತ್ನಾಭರಣಗಳು, ಆಟೋ ಬಿಡಿಭಾಗಗಳು, ರಾಸಾಯನಿಕಗಳು, ಔಷಧ, ಸಮುದ್ರಾಹಾರ, ಎಲೆಕ್ಟ್ರಾನಿಕ್ಸ್ ಮತ್ತಿತರ ವಲಯಗಳವರೆಗೆ ಇದು ಹಾನಿಕಾರಕ ಪರಿಣಾಮವನ್ನು ಬೀರುತ್ತೆ. ಆದ್ರೆ ಪ್ರಧಾನಿ ಮೋದಿ ಅವರು ಸ್ವದೇಶಿ ಮಂಡಳಿಗಳ ಸ್ಥಾಪನೆಯ ಬಗ್ಗೆ ಮಾತಾಡ್ತಾ ಇದ್ದಾರೆ. ಇಲ್ಲಿ ಬೇಡಿಕೆ ಕಡಿಮೆ ಆಗೋದ್ರಿಂದಾಗಿ ಉತ್ಪಾದನೆ ಕಡಿಮೆ ಆಗತ್ತೆ, ಅಂದ್ರೆ ಉದ್ಯೋಗಗಳಿಗೆ ಅಪಾಯ ಇದೆ. ಐವತ್ತು ಪ್ರತಿಶತ ಸುಂಕದಿಂದಾಗಿ ಅಮೆರಿಕಕ್ಕೆ ಭಾರತದ ನಲವತ್ತೇಳು ಬಿಲಿಯನ್ ಡಾಲರ್ ರಫ್ತುಗಳ ಮೇಲೆ ಪರಿಣಾಮ ಬೀರಬಹುದು. ಆದ್ರೆ ಮೋದಿ ಅವರು ತಮ್ಮ ಭಾಷಣದಲ್ಲಿ ಟ್ರಂಪ್ ಸುಂಕದ ಬಗ್ಗೆ ಪ್ರಸ್ತಾಪನೆ ಮಾಡಲಿಲ್ಲ. ನೀವು ವಿದೇಶಿ ವಸ್ತುಗಳನ್ನ ಮಾರಾಟ ಮಾಡೋದಿಲ್ಲ ಅಂತ ನಿರ್ಧಾರ ಮಾಡಿ ಸ್ವದೇಶಿ ಅಂತ ಬೋರ್ಡ್ ಅನ್ನ ಹಾಕೊಳ್ಳಿ ಅಂತ ಅಂಗಡಿಯವರಿಗೆ ಮೋದಿ ಅವರು ಹೇಳ್ತಾ ಇದ್ದಾರೆ.
मैं विशेष रूप से दुकानदार भाई बहनों को कहना चाहता हूं, व्यापारियों से कहना चाहता हूं, इस देश को आगे बढ़ाने में आप बहुत बड़ा योगदान कर सकते हैं। आप तय कर लीजिए, विदेशी माल नहीं बेचेंगे और बड़े गर्व के साथ बोर्ड लगाइए कि मेरे यहां स्वदेशी बिकता है।
हमारे इन छोटे छोटे प्रयासों से ये उत्सव भारत की समृद्धि के महोत्सव बनेंगे।
ಭಾರತ ಸರ್ಕಾರ ನಿಜವಾಗಿಯೂ ವಿದೇಶಿ ವಸ್ತುಗಳನ್ನ ಮಾರಾಟ ಮಾಡೋದ್ರ ವಿರುದ್ಧ ಚಳುವಳಿಯನ್ನ ಆರಂಭಿಸೋದಕ್ಕೆ ಸಾಧ್ಯ ಇದೆಯಾ? ವಿದೇಶಿ ವಸ್ತುಗಳ ಶೋರೂಮ್ಗಳು ಏನಾಗತ್ತವೆ? ಅಮೆಜಾನ್ ಏನಾಗತ್ತೆ? ಅದು ಕೂಡ ಸ್ವದೇಶಿ ವಸ್ತುಗಳನ್ನ ಮಾತ್ರನೇ ಮಾರಾಟ ಮಾಡ್ಬೇಕಾ? ಅಂಗಡಿಯವರು ಸ್ವದೇಶಿ ಅಂತ ಬೋರ್ಡನ್ನ ಬಹಳ ಹೆಮ್ಮೆಯಿಂದ ಹಾಕಬೇಕು ಅಂತ ಮೋದಿ ಅವರು ಹೇಳ್ತಾರೆ. ಅವ್ರು ಯಾಕೆ ತಾವು ಬಳಸುವಂತ ವಿದೇಶಿ ವಸ್ತುಗಳ ಬಗ್ಗೆ ಹೇಳ್ಕೊಳ್ತಾ ಇಲ್ಲ? ಪ್ರಧಾನಿ ಮೋದಿಯವರ ಕಚೇರಿ ಮತ್ತೆ ನಿವಾಸದಲ್ಲಿ ಸ್ವದೇಶಿ ವಸ್ತುಗಳನ್ನ ಮಾತ್ರನೇ ಬಳಸಲಾಗತ್ತಾ? ಇನ್ನು ಬೋಯಿಂಗ್ ಕಂಪನಿಯ ವಿಮಾನದಲ್ಲಿ ನಾನು ಪ್ರಯಾಣ ಮಾಡೋದಿಲ್ಲ ಅಂತ ಏನಾದ್ರೂ ಅವ್ರು ಹೇಳ್ತಾರಾ? ಪ್ರಧಾನಿಯವರು ಬಳಸುವಂತ ಕನ್ನಡಕ ಆಗಿರಬಹುದು ಅಥವಾ ಗಡಿಯಾರ ಆಗಿರಬಹುದು ವಿದೇಶಿ ಅಂತ ಹೇಳಲಾಗತ್ತೆ. ಇವೆಲ್ಲ ಅನುಮಾನಗಳು ಬಗೆಹರಿಬೇಕಲ್ವಾ? ಈ ಸ್ವದೇಶಿ ಅಂತ ಹೇಳೋದು ಮೋದಿ ಸರ್ಕಾರದಿಂದನೇ ಶುರು ಆಗ್ಬೇಕಲ್ವಾ? ಮೇ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತರಂದು ಪ್ರಧಾನಿ ಮೋದಿ ಅವರು ರಾಷ್ಟ್ರವನ್ನ ಉದ್ದೇಶಿಸಿ ಮಾಡಿದಂಥ ಭಾಷಣದಲ್ಲಿ ಆತ್ಮನಿರ್ಭರ ಭಾರತದ ಬಗ್ಗೆ ಘೋಷಣೆ ಮಾಡಿದ್ರು. ಭಾರತವನ್ನ ಸ್ವಾವಲಂಬಿಗೊಳಿಸೋದಿಕ್ಕೆ ಇಪ್ಪತ್ತು ಲಕ್ಷ ಕೋಟಿ ರೂಪಾಯಿಗಳ ಆರ್ಥಿಕ ಪ್ಯಾಕೇಜ್ ಬಗ್ಗೆ ಮಾತಾಡಿದ್ರು.
और आज जिस आर्थिक पैकेज का ऐलान हो रहा है उसे जोड़ दें तो ये करीब करीब बीस लाख करोड़ रुपए का है। बीस लाख करोड़ रुपए का है। ये पैकेज भारत की जी डी पी का करीब करीब दस प्रतिशत है। इन सबके जरिए देश के विभिन्न वर्गों को, आर्थिक व्यवस्था की कड़ियों को बीस लाख करोड़ रुपए का संबल मिलेगा, सपोर्ट मिलेगा। बीस लाख करोड़ रुपए का ये पैकेज दो हज़ार बीस में देश की विकास यात्रा को बीस लाख ट्वेंटी ट्वेंटी में आत्मनिर्भर भारत अभियान को एक नई गति देगा। आत्मनिर्भर भारत के संकल्प को सिद्ध करने के लिए इस पैकेज में लैंड, लेबर, लिक्विडिटी और लॉज सभी पर बल दिया गया है।
ಎರಡ್ ಸಾವಿರದ ಇಪ್ಪತ್ತೈದರ ಆಗಸ್ಟ್ ಇಪ್ಪತ್ತೇಳರವರೆಗೆ ಐದು ವರ್ಷಗಳು ಕಳೆದಿವೆ. ಈಗ ಇಪ್ಪತ್ತು ಲಕ್ಷ ಕೋಟಿ ರೂಪಾಯಿಗಳ ಆ ಆರ್ಥಿಕ ಪ್ಯಾಕೇಜ್ನೊಂದಿಗೆ ಭಾರತ ಎಷ್ಟು ಸ್ವಾವಲಂಬಿಯಾಗಿದೆ ಅನ್ನೋದ್ರ ಕುರಿತು ಪ್ರಧಾನಿ ಮೋದಿ ಅವರು ಯಾಕೆ ಮಾತಾಡ್ತಾ ಇಲ್ಲ? ಈ ಸ್ವಾವಲಂಬಿ ಭಾರತದ ಐದು ವರ್ಷಗಳಲ್ಲಿ ಚೀನಾದಿಂದ ಆಮದು ಹೇಗೆ ಹೆಚ್ಚಾಯಿತು? ಈಗ ಟ್ರಂಪ್ ಭಾರತದ ಮೇಲೆ ಸುಂಕ ದಂಡವನ್ನ ವಿಧಿಸ್ತಾ ಇರುವಾಗ ಮೋದಿ ಅಂಗಡಿಯವರನ್ನ ಉದ್ದೇಶಿಸಿ ಬೋರ್ಡ್ ಹಾಕುವಂತೆ ಹೇಳ್ತಾ ಇದ್ದಾರೆ. ಆದ್ರೆ ಬೋರ್ಡ್ ಹಾಕೋದ್ರಿಂದ ಏನಾಗತ್ತೆ? ಟ್ರಂಪ್ ಬಂದು ಈ ಭಾರತೀಯ ಅಂಗಡಿಗಳ ಸ್ವದೇಶಿ ಬೋರ್ಡ್ ಅನ್ನ ನೋಡ್ಬಿಟ್ಟು ನಡಗ್ ಹೋಗ್ಬಿಡ್ತಾರ? ಸ್ವದೇಶಿ ಒಂದು ಸಾಹಸ ಅಲ್ಲ, ಇದು ಸ್ವತಂತ್ರ ಮತ್ತೆ ಧೈರ್ಯದ ಕಲ್ಪನೆಯಾಗಿದೆ. ಬ್ರಿಟಿಷ್ ಆಳ್ವಿಕೆಯ ಅಡಿಪಾಯವನ್ನ ಅಲುಗಾಡಿಸೋದಕ್ಕೋಸ್ಕರ ಗಾಂಧೀಜಿಯವರು ಅವತ್ತು ಇದನ್ನ ಮಾಡಿದ್ರು. ಆದ್ರೆ ಈಗ ಟ್ರಂಪ್ ಸುಂಕದ ಬಗ್ಗೆ ನಾವು ಮಾತನಾಡೋದಕ್ಕೆ ಸಾಧ್ಯವಾಗದಂತೆನೆ ತಂತ್ರಜ್ಞಾನ ಮತ್ತೆ ಹೂಡಿಕೆಯ ಬಗ್ಗೆ ಮಾತಾಡೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಬದಲಾಗಿ ನಾವು ಬೆವರು ಸುಂಕದ ಬಗ್ಗೆ ಮಾತಾಡ್ತಾ ಇದ್ದೀವಿ.
ನಮ್ಮನ್ನ ತಪ್ಪಿಸಿಕೊಳ್ಳುವವರು ಅಂತ ಕರೆಯಲಾಗ್ತಾ ಇದೆ. ಹಣ ಯಾರಿಗಾದ್ರೂ ಸೇರ್ಲಿ, ಬೆವರು ಭಾರತೀಯರದಾಗಿದ್ರೆ ಅದು ಸ್ವದೇಶಿ ಅನ್ನುವಂಥ ಹಂತಕ್ಕೆ ಬರಲಾಗಿದೆ. ಯಾರ ಹಣವನ್ನ ಬಳಸಲಾಗತ್ತೆ ಅನ್ನೋದಕ್ಕೂ ಇದಕ್ಕೂ ಯಾವುದೇ ಸಂಬಂಧನೇ ಇಲ್ಲ. ಯಾವುದೇ ಉತ್ಪಾದನೆ ಮಾಡಿದ್ರು ಅದು ನನ್ನ ದೇಶವಾಸಿಗಳ ಬೆವರು ಅಂತ ಹೇಳ್ತಾ ಇದ್ದಾರೆ ಮೋದಿಜಿ.
मेरी स्वदेशी की व्याख्या बहुत सिंपल है। पैसा किसका लगता है उसे मुझे कोई लेना देना नहीं है। वो डॉलर है, पाउंड है, वो करेंसी काली है, गोरी है, मुझे कोई लेना देना नहीं। लेकिन जो प्रोडक्शन है उसमें पसीना मेरे देशवासियों का होगा। पैसा किसी का, पसीना हमारा। जो प्रोडक्शन होगा उसमें महक मेरी देश की मिट्टी की होगी, मेरी भारत मां की होगी।
ಯಾರ್ದೋ ಹೂಡಿಕೆಯಿಂದ ಮಾಡಿದಂಥ ವಸ್ತುಗಳು ಬೆವರಿನಿಂದ ಮಾತ್ರನೇ ಸ್ವದೇಶಿ ಆಗೋದಕ್ಕೆ ಹೇಗೆ ಸಾಧ್ಯ ಆಗತ್ತೆ? ಶ್ರಮ ಮಾತ್ರದಿಂದಾಗಿ ಯಾವುದಾದ್ರೂ ಸ್ವದೇಶಿ ಅಂತ ಆಗತ್ತಾ? ಪ್ರಧಾನಿ ಮೋದಿ ಅವರ ಭಾಷಣವನ್ನ ಕೇಳುವಂತ ಆ ಜನರು ಏನ್ ಹೇಳ್ತಾ ಇದ್ದಾರೆ ಅಂತ ಯೋಚನೆ ಮಾಡೋದಿಲ್ವಾ? ಪ್ರಧಾನಿ ಮೋದಿ ಅವರು ಬ್ರಿಟನ್ಗೆ ಹೋಗಿ ಕೆಲವೇ ದಿನಗಳ ಕಳೆದಿವೆ. ಅಲ್ಲಿ ವ್ಯಾಪಾರ ನೀತಿಗೆ ಸಹಿಯನ್ನು ಹಾಕ್ಲಾಯ್ತು ಮತ್ತೆ ಬ್ರಿಟನ್ನಲ್ಲಿ ತಯಾರಾದಂಥ ಐಷಾರಾಮಿ ಕಾರುಗಳು ಭಾರತದಲ್ಲಿ ಅಗ್ಗ ಆಗುತ್ತವೆ ಅಂತ ಸುದ್ದಿ ಇದೆ. ಒಂದು ಕಡೆಗೆ ನೀವು ಸ್ವದೇಶಿ ಬೋರ್ಡ್ಗಳನ್ನ ಹಾಕ್ತಾ ಇದ್ದೀರಿ, ಮತ್ತೊಂದು ಕಡೆಗೆ ನೀವು ವಿದೇಶಿ ಕಾರ್ಗಳನ್ನ ಅಗ್ಗವಾಗಿಸ್ತಾ ಇದ್ದೀರಿ. ನೀವು ಈಗ ಈ ಕಾರ್ಗಳನ್ನ ಖರೀದಿ ಮಾಡೋದಿಲ್ವಾ? ಹಾಗಾದ್ರೆ ಆ ಕಾರ್ಗಳನ್ನ ಖರೀದಿ ಮಾಡಬೇಡಿ ಅನ್ನುವಂಥ ಒಂದು ಬೋರ್ಡ್ಗಳನ್ನ ಹಾಕ್ಲಾಗತ್ತಾ? ಉತ್ತರಾಖಂಡ್ ಮುಖ್ಯಮಂತ್ರಿ ಪುಷ್ಕರ್ ಧಾಮಿ ಅಂಗಡಿಗಳ ಮೇಲೆ ಪೋಸ್ಟರ್ಗಳನ್ನ ಹಾಕೋದಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇದು ಯಾವ ರೀತಿಯ ಪ್ರತಿಭಟನೆ ಮತ್ತೆ ಅದು ಹೇಗೆ ಸ್ವದೇಶಿ ಆಗತ್ತೆ? ಒಂದು ಕಡೆಗೆ ಸಾಮಾನ್ಯ ಅಂಗಡಿಯವರು ಜಿ ಎಸ್ ಟಿ ಇಂದ ಹಾಳಾಗಿ ಹೋಗಿದ್ದಾರೆ, ಅವ್ರ ಮಾರಾಟ ಕಡಿಮೆ ಆಗಿದೆ ಮತ್ತೆ ಈಗ ಅವರಿಗೆ ಸ್ವದೇಶಿ ಮಾತ್ರನೇ ಮಾರಾಟ ಮಾಡೋದಕ್ಕೆ ಹೇಳಾಗ್ತಾ ಇದೆ. ಈಗಾಗಲೇ ವಿದೇಶಿ ಆಗಿರುವಂತಹ ಸರಕುಗಳನ್ನ ಏನ್ ಮಾಡ್ಬೇಕು ಅವರೆಲ್ಲ? ಅನುಕೂಲಕ್ಕೆ ತಕ್ಕ ಹಾಗೆ ಸ್ವದೇಶಿ ಆಗೋದಿಕ್ಕೆ ಸಾಧ್ಯ ಇಲ್ಲ. ಸ್ವದೇಶಿ ಘೋಷಣೆಯ ಮೂಲಕ ಟ್ರಂಪ್ ಅವರ ಸುಂಕಕ್ಕೆ ಉತ್ತರ ನೀಡೋದನ್ನ ತಪ್ಪಿಸೋದಕ್ಕೆ ಸಾಧ್ಯ ಇಲ್ಲ. ರಾಜ್ಯ ಸರ್ಕಾರಗಳು ಸ್ವತಃ ವಿವಿಧ ಸ್ಥಳಗಳಲ್ಲಿ ವಿದೇಶಿ ಮದ್ಯದ ಅಂಗಡಿಗಳನ್ನ ತೆರೆದಿವೆ. ಈಗ ಆ ವಿದೇಶಿ ಮದ್ಯದ ಅಂಗಡಿಗಳ ಮೇಲೆ ಈಗ ಏನ್ ಬರೆಯಲಾಗತ್ತೆ? ಯಾವುದೇ ಯೋಜನೆ ಇದೆಯಾ ಅಥವಾ ಅದು ಕೇವಲ ಭಾಷಣನ? ಮೇ ಇಪ್ಪತ್ತೇಳರಂದು ಪ್ರಧಾನಿ ಮೋದಿ ಅವರು ಭಾಷಣ ಮಾಡ್ತಾ ಜನರು ಮನೆಗೆ ಹೋಗಿ ಇಪ್ಪತ್ನಾಲ್ಕು ಗಂಟೆಗಳೊಳಗೆ ಅವರು ಎಷ್ಟು ವಿದೇಶಿ ವಸ್ತುಗಳನ್ನ ಬಳಸ್ತಾರೆ ಅನ್ನುವಂಥ ಪಟ್ಟಿಯನ್ನ ಮಾಡಬೇಕು ಅಂತ ಹೇಳಿದ್ರು. ಅಂತ ಸಲಹೆ ಅರ್ಥ ಏನು? ಟ್ರಂಪ್ ಅವರ ಸುಂಕಕ್ಕೆ ಪ್ರತಿಕ್ರಿಯೆಯಾಗಿ ಟ್ರಂಪ್ ಅವರ ಹೆಸರು ಮತ್ತೆ ಸುಂಕದ ಬಗ್ಗೆ ಹೇಳಿ ಪ್ರತಿಭಟನೆ ನಡೆಸಬೇಕು.
हम गांव-गांव व्यापारियों को शपथ दिलवाएं, व्यापारियों का कितना ही मुनाफा क्यों ना हो, आप विदेशी माल नहीं बेचोगे। लेकिन दुर्भाग्य देखिए, गणेश जी भी विदेश से आ जाते हैं। आप घर में जाके सूची बनाइए कि आपके घर में चौबीस घंटे में सुबह से दूसरे दिन सुबह तक कितनी विदेशी चीजों का उपयोग होता है। आपको पता ही नहीं होता है। आप हेयर पिन भी विदेशी उपयोग कर लेते हैं, कंघा भी विदेशी होता है, दांत में लगाने वाली जो पिन होती है वो भी विदेशी घुस गई है, हमें मालूम तक नहीं है।
ಅದು ಬಿಟ್ಟು ಜನರು ಸ್ವದೇಶಿಯನ್ನ ಖರೀದಿ ಮಾಡಿದ್ರೆ ಯಾರಿಗೂ ಯಾವುದೇ ಅಭ್ಯಂತರ ಇಲ್ಲ, ಜನರು ಖರೀದಿ ಮಾಡ್ತಾರೆ. ಆದ್ರೆ ಇದು ಟ್ರಂಪ್ ಅವರ ಸುಂಕಕ್ಕೆ ಉತ್ತರನ ಇದು? ರಷ್ಯಾದಿಂದ ತೈಲನ ಆಮದು ಮಾಡ್ಕೊಳ್ಳುವಾಗ ಭಾರತೀಯರಿಗೆ ಯಾಕೆ ಲಾಭ ಸಿಗ್ಲಿಲ್ಲ? ರಷ್ಯಾದಿಂದ ತೈಲ ಖರೀದಿಸುವ ಮೂಲಕ ಸ್ಥಳೀಯ ಜನರಿಗೆ ಲಾಭ ನೀಡದೆ ಶ್ರೀಮಂತ ಕುಟುಂಬಗಳು ಸಾಕಷ್ಟು ಲಾಭ ಪಡೆದ್ರು. ಮೊದಲು ಸಮುದ್ರ ಮೀನುಗಳ ಮೇಲೆ ಎಂಟು ಪಾಯಿಂಟ್ ಐದು ಪರ್ಸೆಂಟ್ ಸುಂಕ ಇತ್ತು, ಈಗ ಅದು ಐವತ್ತೆಂಟು ಪರ್ಸೆಂಟ್ ಆಗಿದೆ. ಸಿಗಡಿ ಉತ್ಪಾದನೆಯಲ್ಲಿ ತೊಡಗಿರುವಂತಹ ರೈತರು ಹಾಳಾಗ್ತಾರೆ. ಸಾವಯವ ರಾಸಾಯನಿಕಗಳ ಮೇಲೆ ನಾಲ್ಕು ಪರ್ಸೆಂಟ್ ಸುಂಕ ಇತ್ತು, ಈಗ ಅದು ಐವತ್ನಾಲ್ಕು ಪರ್ಸೆಂಟ್ ಆಗಿದೆ. ಭಾರತದಿಂದ ರಫ್ತು ಮಾಡುವಂತಹ ಪೀಠೋಪಕರಣ ಪರಿಕರಗಳಲ್ಲಿ ಸುಮಾರು ಅರವತ್ತು ಪರ್ಸೆಂಟ್ ಅಮೆರಿಕಕ್ಕೆ ಹೋಗುತ್ತೆ. ಇಲ್ಲಿಯವರೆಗೆ ಅದ್ರ ಮೇಲೆ ಕೇವಲ ಮೂರು ಪರ್ಸೆಂಟ್ ಸುಂಕ ಇತ್ತು, ಈಗ ಅದು ಐವತ್ಮೂರು ಪರ್ಸೆಂಟ್ ಆಗಿದೆ. ರೆಡಿಮೇಡ್ ಬಟ್ಟೆಗಳ ಮೇಲಿನ ಸುಂಕ ಅರವತ್ನಾಲ್ಕು ಪರ್ಸೆಂಟ್ ಆಗಿದೆ. ಅಂಗಡಿಗಳ ಹೊರಗೆ ಸ್ವದೇಶಿ ಬೋರ್ಡ್ಗಳನ್ನು ಹಾಕೋ ಮೂಲಕ ಇದನ್ನ ಪರಿಹರಿಸೋದಕ್ಕೆ ಸಾಧ್ಯ ಇದೆಯಾ? ಭಾರತೀಯ ರಫ್ತು ಸಂಸ್ಥೆಗಳ ಒಕ್ಕೂಟ ಟ್ರಂಪ್ ಸುಂಕದ ನಂತರ ತಿರುಪುರ್, ನೋಯ್ಡಾ ಮತ್ತೆ ಸೂರತ್ನಲ್ಲಿರುವಂತಹ ಜವಳಿ ಕಾರ್ಖಾನೆಗಳಲ್ಲಿ ಕೆಲಸ ನಿಂತು ಹೋಗಿದೆ ಅಂತ ಅದು ಹೇಳಿದೆ. ವಿಯೆಟ್ನಾಂ ಮತ್ತೆ ಬಾಂಗ್ಲಾದೇಶದಲ್ಲಿ ತಯಾರಿಸಿದಂತಹ ಸರಕುಗಳೊಂದಿಗೆ ಭಾರತೀಯ ಸರಕುಗಳು ಸ್ಪರ್ಧೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಅದು ಹೇಳಿದೆ. ಇನ್ನು ಸಮುದ್ರ ಆಹಾರದ ವಿಷಯದಲ್ಲೂ ಕೂಡ ನಷ್ಟ ಆಗುವಂತ ಸಾಧ್ಯತೆ ಇದೆ. ಇಪ್ಪತ್ತೈದು ಪರ್ಸೆಂಟ್ ಸುಂಕ ಘೋಷಣೆ ನಂತರ ಗುಜರಾತ್ನ ಸೌರಾಷ್ಟ್ರದಲ್ಲಿ ವಜ್ರ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಒಂದು ಲಕ್ಷ ಉದ್ಯೋಗಗಳು ನಷ್ಟ ಆಗಬಹುದು ಅಂತ ಟೈಮ್ಸ್ ಆಫ್ ಇಂಡಿಯಾ ವರದಿ ಮಾಡಿದೆ. ಭಾರತದ ವಜ್ರ ಮಾರುಕಟ್ಟೆ ರಫ್ತು ಎರಡು ದಶಕಗಳಲ್ಲಿ ಅತ್ಯಂತ ಕಡಿಮೆ ಮಟ್ಟದಲ್ಲಿದೆ ಅಂತ ರೈಟರ್ಸ್ ವರದಿ ಮಾಡಿದೆ. ಇನ್ನು ಚೀನಾದಿಂದ ಬೇಡಿಕೆ ಕಡಿಮೆ ಆಗಿದೆ ಮತ್ತೆ ಟ್ರಂಪ್ ಸುಂಕ ವಜ್ರ ವ್ಯಾಪಾರಿಗಳಿಗೆ ಅತಿ ದೊಡ್ಡ ಹೊಡೆತ ಆಗಿದೆ. ಭಾರತದಿಂದ ರಫ್ತು ಮಾಡಲಾಗುವಂತಹ ರತ್ನಗಳು ಮತ್ತೆ ಆಭರಣಗಳಲ್ಲಿ ಮೂರನೇ ಒಂದು ಭಾಗ ಅಮೆರಿಕಕ್ಕೆ ಹೋಗ್ತಾ ಇತ್ತು. ವಿಶ್ವದ ಎಂಬತ್ತು ಪರ್ಸೆಂಟ್ ವಜ್ರಗಳನ್ನ ಸೂರತ್ನಲ್ಲಿ ಕತ್ತರಿಸಿ ಹೊಳಪು ಮಾಡಲಾಗತ್ತೆ. ಆದ್ರೆ ಇಲ್ಲಿಯೂ ಈಗ ಆರ್ಡರ್ಗಳು ಕಡಿಮೆ ಆಗ್ತಾ ಇವೆ. ದೊಡ್ಡ ವ್ಯಾಪಾರಿಗಳು ಈಗ ಇದಕ್ಕಾಗಿ ಆಫ್ರಿಕಾದ ಬೋಟ್ಸ್ವಾನಾಗ ಹೋಗೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ಅಮೆರಿಕಾಲಿ ಕೇವಲ ಹದಿನೈದು ಪರ್ಸೆಂಟ್ ಸುಂಕ ವಿಧಿಸಿದೆ. ವ್ಯಾಪಾರ ಒಪ್ಪಂದ ನಡೀದೇ ಇದ್ರೆ ಒಂದು ಪಾಯಿಂಟ್ ಐದರಿಂದ ಎರಡು ಲಕ್ಷ ಜನರು ಉದ್ಯೋಗವನ್ನ ಕಳೆದುಕೊಳ್ಬಹುದು ಅಂತ ರತ್ನ ಮತ್ತೆ ಆಭರಣ ರಫ್ತು ಉತ್ತೇಜನ ಮಂಡಳಿ ಹೇಳಿದೆ. ಇನ್ನು ಅಮೆರಿಕ, ಇಸ್ರೇಲ್, ಬೆಲ್ಜಿಯಂ, ಬೋಟ್ಸ್ವಾನಾದಿಂದ ವಜ್ರಗಳನ್ನ ಖರೀದಿ ಮಾಡೋದಕ್ಕೆ ಪ್ರಾರಂಭ ಮಾಡುತ್ತೆ. ಟ್ರಂಪ್ ಅವರೊಂದಿಗಿನ ಸಂಬಂಧ ಹದಗೆಟ್ರೆ ಟ್ರಂಪ್ ಅವರೊಂದಿಗೆ ಮಾತನಾಡೋ ಮೂಲಕ ಮಾತ್ರನೇ ಅದನ್ನ ಸರಿಪಡಿಸ್ಕೊಳ್ಬೇಕೇ ಹೊರತು ಸ್ವದೇಶಿ ಮಂಡಳಿಯನ್ನ ಸ್ಥಾಪಿಸೋದಕ್ಕೆ ಹೇಳುವ ಮೂಲಕ ಅಲ್ಲ. ಟ್ರಂಪ್ ಅವರೊಂದಿಗೆ ಮಾತನಾಡೋದಕ್ಕೆ ಲಕ್ಷಾಂತರ ಡಾಲರ್ ಪಾವತಿಸುವ ಮೂಲಕ ಅಮೆರಿಕಾದಲ್ಲಿ ಇನ್ನೊಬ್ಬ ಲಾಬಿಸ್ಟ್ ಅನ್ನ ನೇಮಿಸಲಾಗಿದೆ.
ಸುಂಕದ ವಿಷಯದ ಕುರಿತು ಟ್ರಂಪ್ ಸರ್ಕಾರದೊಂದಿಗೆ ಲಾಬಿ ಮಾಡೋದಕ್ಕೆ ಭಾರತ ಸರ್ಕಾರ ಒಂದು ತಿಂಗಳಿಗೆ ಎಪ್ಪತ್ತೈದು ಸಾವಿರ ಡಾಲರ್ ದರದಲ್ಲಿ ಕಂಪನಿಯೊಂದಿಗೆ ಒಪ್ಪಂದಕ್ಕೆ ಸಹಿ ಹಾಕಿದೆ ಅನ್ನುವಂಥ ಒಂದು ವಿಚಾರ ತಿಳಿದು ಬಂದಿದೆ. ಈಗ ಮರ್ಕ್ಯೂರಿ ಪಬ್ಲಿಕ್ ಅಫೇರ್ಸ್ ಅನ್ನುವಂಥ ಹೆಸರಿನ ಈ ಕಂಪನಿ ಲಾಬಿ ಮಾಡೋದು, ಸಾಮಾಜಿಕ ಮಾಧ್ಯಮ ನಿರ್ವಹಣೆ, ಮಾಧ್ಯಮ ಸಂಬಂಧಗಳು ಇತ್ಯಾದಿಗಳಲ್ಲಿ ಕಾರ್ಯನಿರ್ವಹಿಸುತ್ತೆ. ಈಗ ಅಮೆರಿಕಾದಲ್ಲಿ ಭಾರತಕ್ಕಾಗಿ ಲಾಬಿ ಮಾಡುವಂಥ ಮೂರನೇ ಕಂಪನಿ ಇದು ಅಂತ ಹಿಂದೂಸ್ತಾನ್ ಟೈಮ್ಸ್ ಬರೆದಿದೆ. ಅಂದ್ರೆ ಒಟ್ಟಾರೆಯಾಗಿ ಭಾರತವು ಅಮೆರಿಕಾದಲ್ಲಿ ಲಾಬಿ ಮಾಡೋದಕ್ಕೆ ಪ್ರತಿ ತಿಂಗಳು ಲಕ್ಷಾಂತರ ಡಾಲರ್ಗಳನ್ನ ಖರ್ಚು ಮಾಡ್ತಾ ಇದೆ. ಇತ್ತ ಲಕ್ಷಾಂತರ ಜನರು ತಮ್ಮ ಉದ್ಯೋಗಗಳನ್ನ ಕಳೆದುಕೊಳ್ಳಲಿದ್ದಾರೆ. ಆದ್ರೆ ಟ್ರಂಪ್ ಸುಂಕದಿಂದಾಗಿ ಕೆಲಸ ಕಳೆದುಕೊಳ್ಳುವವರ ಸಂಬಳವನ್ನ ಭಾರತ ಸರ್ಕಾರ ಪಾವತಿಸುತ್ತೆ ಅಂತ ಪ್ರಧಾನಿ ಮೋದಿ ಅವರು ಒಮ್ಮೆನೂ ಹೇಳಲಿಲ್ಲ. ಪ್ರಧಾನಿ ಮೋದಿ ಅವರಂತಂದ್ರೆ ಸಾಕು, ಎಲ್ಲಾ ಜಾಗತಿಕ ನಾಯಕರು ಸಾಲಾಗಿ ಬಂದು ನಿಲ್ತಾರೆ ಅಂತ ಇಲ್ಲಿನ ಮಡಿಲ ಮೀಡಿಯಾಗಳು ಹೇಳ್ತಾ ಇವೆ. ಹಾಗಾದ್ರೆ ಈ ಲಕ್ಷಗಟ್ಟಲೆ ಡಾಲರ್ ಶುಲ್ಕ ಪಡೆಯುವಂತ ಲಾಬಿ ಕಂಪನಿಗಳು ಭಾರತಕ್ಕೆ ಯಾಕೆ ಬೇಕು? ಅಂಗಡಿಯವರು ಸ್ವದೇಶಿ ಅನ್ನುವಂಥ ಒಂದು ಬೋರ್ಡ್ ಅನ್ನು ಹಾಕೊಂಡು ಕೂರೋದಕ್ಕೆ ಹೇಳಲಾಗ್ತಾ ಇದೆ, ಹೆಮ್ಮೆ ಪಡೋದಕ್ಕೆ ಹೇಳಲಾಗ್ತಾ ಇದೆ. ಇದು ನಾವು ಟ್ರಂಪ್ಗೆ ನೀಡ್ತಾ ಇರುವಂತಹ ಉತ್ತರನ? ವೀಕ್ಷಕರೇ, ಈ ಕುರಿತಾಗಿ ನೀವೇನ್ ಹೇಳ್ತೀರಿ? ಏನ್ ಅಭಿಪ್ರಾಯ ಇದೆ ನಿಮಗೆ ಈ ಕುರಿತಾಗಿ? ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.